ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡದ ರಾಜಕೀಯ ಇತಿಹಾಸದಲ್ಲಿ "ಹೆಣ್ಣು ಹುಲಿ" ಎಂದೇ ಖ್ಯಾತರಾಗಿರುವ ಕೆಳದಿ ಚೆನ್ನಮ್ಮನವರು ಕರ್ನಾಟಕದ ಒಬ್ಬ ಪ್ರಮುಖ ರಾಣಿ ಮತ್ತು ಕೆಳದಿ ಸಂಸ್ಥಾನದ ಆಡಳಿತಗಾರ್ತಿ. ಇವರು ತಮ್ಮ ಧೈರ್ಯ, ಸಾಹಸ ಮತ್ತು ರಾಜಕೀಯ ಚಾಣಾಕ್ಷತೆಗೆ ಹೆಸರುವಾಸಿಯಾಗಿದ್ದಾರೆ. ಆರಂಭಿಕ ಜೀವನ: ಕೆಳದಿ ಚೆನ್ನಮ್ಮನವರು 1647 ರಲ್ಲಿ ಕೋಟಿಪುರದಲ್ಲಿ ಜನಿಸಿದರು. ಅವರ ತಂದೆ ಸಿದ್ದಪ್ಪ ಶೆಟ್ಟಿ ಮತ್ತು ತಾಯಿ ಪದ್ಮಾವತಿ. ಚೆನ್ನಮ್ಮನಿಗೆ ಬಾಲ್ಯದಲ್ಲಿಯೇ ಶಸ್ತ್ರಾಭ್ಯಾಸ ಮತ್ತು ರಾಜಕೀಯ ತರಬೇತಿ ನೀಡಲಾಗಿತ್ತು. ಬಿರುದು: ಕೆಳದಿ ರಾಣಿ, ವೀರ ರಾಣಿ, ಕನ್ನಡದ ಹೆಣ್ಣು ಹುಲಿ. ರಾಜಕೀಯ ಜೀವನ 1672ರಿಂದ 1698. ಇವರಿಗೆ 1671 ರಲ್ಲಿ ರಾಜ ಸೋಮಶೇಖರ ನಾಯಕರನ್ನು ವಿವಾಹವಾದ ನಂತರ ಚೆನ್ನಮ್ಮ ಕೆಳದಿ ಸಂಸ್ಥಾನದ ರಾಣಿಯಾದರು. ಕೆಳದಿ ಸಂಸ್ಥಾನವು ಇಂದಿನ ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಅವರು ತಮ್ಮ ಆಡಳಿತದಲ್ಲಿ ಅನೇಕ ಸುಧಾರಣೆಗಳನ್ನು ತಂದರು ಮತ್ತು ರಾಜ್ಯವನ್ನು ಸಮೃದ್ಧಿಗೊಳಿಸಿದರು. ಪ್ರಮುಖ ಸಾಧನೆಗಳು: ಮೊಘಲರ ವಿರುದ್ಧ ಹೋರಾಟ: ಚೆನ್ನಮ್ಮ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಹೋರಾಡಿದರು ಮತ್ತು ಅವರನ್ನು ಸೋಲಿಸುವಲ್ಲಿ ಯಶಸ್ವಿಯಾದರು. ಇದು ಅವರ ಅಪ್ರತಿಮ ಧೈರ್ಯ ಮತ್ತು ಶೌರ್ಯಕ್ಕೆ ಸಾಕ್ಷಿಯಾಗಿದೆ. ಮೊಘಲರಿಂದ ಶಿವಾಜಿಯ ಎರಡನೇ ಮಗ ರಾಜಾರಾಮನಿಗೆ ರಕ್ಷಣೆ ನೀಡಿದ್ದು ಇವರ ತಾಯಿ ಹೃದಯಕ್ಕೆ ದೊಡ್ಡ ಉದಾಹರಣೆ. ಈ ಕಾರಣದಿಂದ ಕೆಳದಿ ಚೆನ್ನಮ್ಮನವರು ಮೊಘಲರ ದ್ವೇಷ ಕಟ್ಟಿಕೊಳ್ಳುವಂತಾಯಿತು. ಆಡಳಿತ ಸುಧಾರಣೆಗಳು: ಅವರು ರಾಜ್ಯದಲ್ಲಿ ಕಂದಾಯ ವ್ಯವಸ್ಥೆಯನ್ನು ಸುಧಾರಿಸಿದರು, ನ್ಯಾಯವನ್ನು ಸ್ಥಾಪಿಸಿದರು ಮತ್ತು ಜನರಿಗೆ ಶಿಕ್ಷಣವನ್ನು ಉತ್ತೇಜಿಸಿದರು. ಧಾರ್ಮಿಕ ಸಹಿಷ್ಣುತೆ: ಚೆನ್ನಮ್ಮ ಎಲ್ಲಾ ಧರ್ಮಗಳನ್ನು ಸಮಾನವಾಗಿ ಗೌರವಿಸಿದರು ಮತ್ತು ಅವರ ಆಡಳಿತದಲ್ಲಿ ಧಾರ್ಮಿಕ ಸಹಿಷ್ಣುತೆ ಇತ್ತು. ನಿಧನ: ಚೆನ್ನಮ್ಮ 1698 ರಲ್ಲಿ ನಿಧನರಾದರು. ಅವರ ಮರಣದ ನಂತರ ಅವರ ದತ್ತುಪುತ್ರ ಬಸಪ್ಪ ನಾಯಕ ಕೆಳದಿ ಸಂಸ್ಥಾನದ ಆಡಳಿತವನ್ನು ವಹಿಸಿಕೊಂಡರು. ಕನ್ನಡ ಮತ್ತು ಕರ್ನಾಟಕಕ್ಕೆ ಕೊಡುಗೆ: ಚೆನ್ನಮ್ಮನವರು ಕನ್ನಡದ ಹೆಮ್ಮೆ ಮತ್ತು ಸ್ಫೂರ್ತಿಯಾಗಿದ್ದಾರೆ. ಅವರ ಧೈರ್ಯ, ಸಾಹಸ ಮತ್ತು ಆಡಳಿತದ ಕೌಶಲ್ಯವು ಕನ್ನಡ ಜನರಿಗೆ ಪ್ರೇರಣೆ ನೀಡಿದೆ. ಅವರು ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಅವರ ಕಾಲದಲ್ಲಿ ಅನೇಕ ಕವಿಗಳು ಮತ್ತು ಲೇಖಕರು ಕನ್ನಡ ಸಾಹಿತ್ಯವನ್ನು ಸಮೃದ್ಧಿಗೊಳಿಸಿದರು. ಕರ್ನಾಟಕದ ಇತಿಹಾಸದಲ್ಲಿ ಚೆನ್ನಮ್ಮನವರ ಜೀವನ ಮತ್ತು ಸಾಧನೆಗಳು ಇಂದಿಗೂ ಜನರಿಗೆ ಸ್ಫೂರ್ತಿ ನೀಡುತ್ತವೆ. ಅವರು ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಉಳಿದಿದ್ದಾರೆ. ಈ ಎಲ್ಲ ಅಂಶಗಳು ಚೆನ್ನಮ್ಮನವರ ಜೀವನ ಮತ್ತು ಸಾಧನೆಗಳ ಬಗ್ಗೆ ವಿವರಿಸುತ್ತವೆ. ಇವರ ಸಕಲ ಸದ್ಗುಣಗಳನ್ನು ಇಂದಿನ ಯುವಕ, ಯುವತಿಯರು ಮೈಗೂಡಿಸಿಕೊಳ್ಳಬೇಕು. ಧನ್ಯವಾದಗಳು.